ದಾರಿ ತಪ್ಪಿ ಎಲ್ಲೋ ಬಂದ್ವಿ, ಬಟ್ ಒಳ್ಳೆ ಪ್ಲೇಸ್ಗೆ ಬಂದ್ವಿ. ಬಂಡ್ರಲ್ಲಿ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಏನು ಮಾಡ್ತೀರಾ, ಈ ಥರ ಟ್ರಿಪ್ ಬನ್ನಿ, ಸಖತ್ತಾಗಿರುತ್ತೆ. ಮಳೆಗಾಲದಲ್ಲಿ ಹೋಗ್ಬೇಕು ಹೋದ್ರೆ ಟ್ರಿಪ್ಪು. ನಿಮಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಟ್ಯಾಗ್ ಮಾಡಿ ಮೆನ್ಷನ್ ಮಾಡಿ ಹೇಳಿ ಬರೋ ಟ್ರಿಪ್ ಹೋಗೋಣ ಅಂತ. ನೋಡಿ ನಾವು ಮಸ್ಟ್ ವಿಸಿಟ್ ಪ್ಲೇಸ್ ಇದು. ಬಟ್ ಅಂದರೆ ನಿಮಗೆ ಇದೆಲ್ಲ ಲೊಕೇಶನಲ್ಲಿ ಸಿಗಲ್ಲ, ಈಗ ಯಾರು ಕೇಳ್ಕೊಂಬರ್ಬೇಕಷ್ಟೆ. ಏನಂತೀರ? ನಾವು ಬೈಕಲ್ಲಿ ಬಂದ್ವಿ ನಮ್ಮ ಬೇಬಿ ಜೊತೆ. ಎಲ್ರಿಗೂ welcome back to my YouTube channel. So ನಾನೇನಪ್ಪ ಇವತ್ತು ರೆಡಿ ಆಗಿಬಿಟ್ಟು ಎಲ್ಲಿ ಹೋಗ್ತಿದ್ದೀನಿ ಅಂತಂದರೆ ಒಂದು ಬೆಟ್ಟಕ್ಕೆ. ಸೊ ಜಸ್ಟ್ ಒಂದು Vlog ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. Stay tune. Place ಮಾತ್ರ ನೋಡಿ, ಇಲ್ಲೆಲ್ಲ ಫುಲ್ ನೇಚರ್.
ಏ ಮೋನೆ, ನಂದು ಮೋಡು ತಗೋ ಮೋನೆ, ಸೇವ್ ಮಾಡು ಸಾಕು.
ಅಡ ಮೋನೆ ನೋಡಿ, ಬಂಡ್ರಲ್ಲಿ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಏನು ಮಾಡ್ತೀರಾ, ಈ ಥರ ಟ್ರಿಪ್ ಬನ್ನಿ, ಸಖತ್ತಾಗಿರುತ್ತೆ. ಮಳೆಗಾಲದಲ್ಲಿ ಹೋಗ್ಬೇಕು ಹೋದ್ರೆ ಟ್ರಿಪ್ಪು. ನಿಮಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಟ್ಯಾಗ್ ಮಾಡಿ ಮೆನ್ಷನ್ ಮಾಡಿ ಹೇಳಿ ಬರೋ ಟ್ರಿಪ್ ಹೋಗೋಣ ಅಂತ. ನೋಡಿ ನಾವಿಬ್ರು ಹೋಗ್ತೀವಿ. ಗಾಯ್ಸ್, ಯಾವುದೋ ಪ್ಲೇಸ್ ದೇವಸ್ಥಾನಕ್ಕೆ ಬಂದ್ವಿ, ಬಟ್ ಇಲ್ಲಿ ರೂಟ್ ಮಿಸ್ ಆಯ್ತು.
ಆ ಥರ ಮಾಡು.
ಯಾವುದೋ ಬೇರೆ ಟೆಂಪಲಿಗೆ ಇವ್ರು ಯಾರೋ ಲೊಕೇಶನ್ ತೋರಿಸಿದ್ರು. ಸೊ ಹೋಗ್ತದೆ ಫುಲ್ ಇಲ್ಲೆಲ್ಲೋ ಆಫ್ ರೋಡ್ ಥರ ಇದೆ ಈ ರೂಟ್ ನೋಡಿದ್ರೆ. ಹೆಂಗೆ ಮಾಡೋದು, ತಪ್ಕೊಂಬಿಟ್ರೆ ಏನು ಮಾಡೋದು, ಮತ್ತೆ ಮೊಬೈಲಲ್ಲಿ ನೆಟ್ವರ್ಕ್ ಇಲ್ಲ ನೋಡೋದು.
ಗುರು, ಯಾವ್ದೋ ಪಾತಾಳ ಕಾಣತ್ತದಲ್ಲ ಗುರು.
ಯಾವುದೋ ಪಾತಾಳ ಬೇರೆ ಐತೆ ಗುರು ಇಲ್ಲಿ. ಮೇ ಬಿ ಯಾವ್ದಾನಾಗಲಿ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಒಂಥರ ಅಡ್ವೆಂಚರ್. ನಮಗೂ ಯಾವುದೋ ಹೊಸ ಜಾಗ ಗೊತ್ತಿಲ್ಲ ಜಾಗ ಬಂದಿದ್ದೀವಲ್ಲ. ನೋಡ್ಗುರು ಏನೋ ಏನೋ ಕಾಣ್ತಿದೆ.
ಮೋಣ ಮೋಣ ಮೋಣ, ಏನೋ
ಏನು ಗುರು ಹಿಂಗೈತಿದು ಆಳ ಶಿವನ್ ಸಮುದ್ರ ಬೀಚ ಇದು. ಓ ಗುರು, ಅಲ್ಲಿ ಅಲ್ಲೋದ್ರೆ ಶಿವನ್ ಸಮುದ್ರ. ಓಹೋ ಹೋ, ಸರಿ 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 ಸರಿ, ಅರ್ಥ ಆಯ್ತು ನನಗೆ. ನೋಡಿ ಕೆಳ ಕಡೆ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗ್ರೀನರಿ. ಇನ್ನೂ ಮಳೆ ಬರ್ಬೇಕಿತ್ತು, ಇನ್ನೂ ಸಖತ್ತಾಗಿರೋದು.
ಏನದು
ಅದು ಇದು ಭರಚುಕ್ಕಿ ಜಲಪಾತ.
ಇದೇನಾ?
ಹ್ಞೂ ನಾವು ಈ ಡೆಡ್ ಎಂಡಲ್ಲಿದ್ದೀವಿ, ನಾವು ಒಳಗೆ ಬಂದಿದ್ದೀವಿ ಅಂತನಾ ನಂಗೆ ಗೊತ್ತಿಲ್ಲ, ನಡಿ ನೋಡೋಣ. ಓ ಕೆಳಗಡೆ ಹೋಗುತ್ತೆ ಗುರು, ಇಲ್ಲಿಂದ ಡೈರೆಕ್ಟ್ ಡೌನು.
ಹಾಂ,
ಅವರು ದೇವಸ್ಥಾನಕ್ಕೆ ತೋರಿಸಿಲ್ಲ, may be
tourist place ತೋರ್ಸ್ಬಿಟ್ಟಾರ.
tourist place ತೋರ್ಸೋರೆ ಮಾತ್ರ. ಈ ಥರ ಒಂದು ಜಾಗ ದೇವರಣೆಗೂ ನಾವು ಗೂಗಲ್ ಮ್ಯಾಪಲ್ಲಿ ಹಾಕಿರೋ ಸಿಗುತ್ತೆ ಇಲ್ಲ ಗೊತ್ತಿಲ್ಲ.
ದಾರಿ ತಪ್ಪಿದ ಬಂದಿತ್ತು, ಸಾರ್ಥಕ ಆಯ್ತು.
ದಾರಿ ತಪ್ಪಿ ಎಲ್ಲೋ ಬಂದ್ವಿ, ಬಟ್ ಒಳ್ಳೆ ಪ್ಲೇಸ್ಗೆ ಬಂದ್ವಿ. ನೋಡಕ್ ಮಾತ್ರ ಸಖತ್ತಾಗೈತೆ. ಯಾಕೋ
ಅಯ್ಯಪ್ಪ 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 ಅಯ್ಯಪ್ಪ.
ಗೈಸ್ ಸೀರಿಯಸ್ಲಿ ಹೇಳ್ತೀನಿ, ನಾವು ಎಲ್ಲೆಲ್ಲೋ ಲೊಕೇಶನ್ ಹಾಕೊಂಡು ಯಾವ್ಯಾವುದೋ ಪ್ಲೇಸ್ಗೆ ಹೋಗ್ತೀವಿ, ಬಟ್ ಗೊತ್ತಿಲ್ಲದೆ ಯಾವುದೋ ಪ್ಲೇಸಿಗೆ ಮಿಸ್ ಆಗಿ ಬಂದಿರ್ತೀವಲ್ಲ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅದಕ್ಕೆ ಎಕ್ಸಾಂಪಲೇ ಹಿಂದಿರೋ ವ್ಯೂ ಹೆಂಗಿದೆ ಗೊತ್ತಾ ಗುರು. ನಿಜವಾಗ ನಾವು ಲೊಕೇಶನ್ ಬರಬೇಕಾಗಿದೆ ಬೇರೆ ಪ್ಲೇಸು, ಬಟ್ ಲೊಕೇಶನ್ ತಪ್ಪಿ ಈ ಪ್ಲೇಸಿಗೆ ಬಂದ್ವಿ. ಸಖತ್ತಾಗಿದೆ. ನೋಡಿ ಅಲ್ಲೆಲ್ಲ ನೀರೆಲ್ಲ ಹರಿತಾ ಇದ್ದಾವೆ. ಮಸ್ತ್ ಇದೆ ಗುರು, ಮಸ್ತ್ ವಿಸಿಟ್ ಪ್ಲೇಸ್ ಇದು. ಬಟ್ ಅಂದರೆ ನಿಮಗೆ ಇದೆಲ್ಲ ಲೊಕೇಶನಲ್ಲಿ ಸಿಗಲ್ಲ, ಈಗ ಯಾರು ಕೇಳ್ಕೊಂಬರ್ಬೇಕಷ್ಟೆ. ಏನಂತೀರ? ನಾವು ಬೈಕಲ್ಲಿ ಬಂದ್ವಿ ನಮ್ಮ ಬೇಬಿ ಜೊತೆ. ಟಾನ್ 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 ಟಾನ್.
ಇದೆ ಗೊತ್ತಾ ಗೈಸ್ ಪ್ಲೇಸ್ ನಿಜವಾಗ್ಲೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ ನನ್ನ ಲೈಫಲ್ಲಿ. ಗೊತ್ತಿಲ್ಲದೆ ಇರೋ ಪ್ಲೇಸಿಗೆ ಈ ಥರ ಸಸ್ಪೆನ್ಸ್ ಹೋಗ್ತಿರೋದು ಸಖತ್ತಾಗಿದೆ. ಮತ್ತು ಎಲ್ಲಿಗೆ ನಾವು ಹೋಗ್ತಿದ್ದೀವಿ, ಇನ್ನೂ ಕೊನೆ ಜಾಗ ಸಿಗ್ತಾನೆ ಇಲ್ಲ ನಮಗೆ. ಸುಮ್ಮನೆ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ನೋಡಿ ಫುಲ್ಲು ಗ್ರೀನರಿ ಒಂಥರ. ಇನ್ನೂ ಬೆಳಿಗ್ಗೆ ಬರ್ಬೇಕಾಯ್ತು ನಾವು ಅರ್ಲಿ ಮಾರ್ನಿಂಗ್. ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದೆ ಲೇಟ್ ಆಯಿತು.
ಓ
ಸೊ ಅಲ್ಲಿ ಈಗ ಯಾವುದೋ ಒಂದು ಗಾಡಿ ಕಾಣಿಸ್ತು, ಹೆಸರು ಕೆಸರು ಬೇರೆ ಇದೆ.
ಆಫ್ ರೋಡ್ ಗುರು.
ಸೊ ಆಫ್ ರೋಡಿಂಗ್ ಮಾಡ್ಬೇಕೀಗ, ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕು ಹುಷಾರಾಗಿ. ಕೆಸರಿದೆ, ಆಫ್ ರೋಡಿಂಗ್ ನಿಜವಾಗ್ಲು.
ಯಾರ್
ಹಾಂ ಅಯ್ಯೋ
ಬಿಟ್ರೆ ಕಾಲು ಜುಮ್ ಜುಮ್ ಆಯ.
ಶೂ ಇಟ್ಟರೆ ಕೆಳಗಡೆ ಫುಲ್ ಗಲೀಜಾಗ್ಬಿಡುತ್ತೆ ನೋಡಿ ಗೈಸ್. ಕೆಸರು ಹೆಂಗೆ ಇಲ್ಲಿ ನೋಡಿ, ಇಲ್ಲಿ ಯಾವ್ದ ಮಾತ್ರ ಸಖತ್ತಾಗಿದೆ ಗೈಸ್ ಪ್ಲೇಸ್, ನೆಕ್ಸ್ಟ್ ಲೆವೆಲ್ ಇದೆ. ಏನು ಹೇಳ್ತೀರಾ ಪ್ರವೀಣ್ ಇದ್ರ ಬಗ್ಗೆ? ಇವಾಗ ನೀವು ಟ್ರಿಪ್ ಬರ್ಬೇಕಂದ್ರೆ ಗುರು ಯಾವುದೇ ಕಾರಣಕ್ಕೂ ಕಾರಲ್ಲಿ ಟೆಂಪೋಲಿ ಬಂದರೆ ಚೆನ್ನಾಗಿರಲ್ಲ, ಬೈಕಲ್ಲಿ ಬೈಕಲ್ಲಿ ಬನ್ನಿ. ನೋಡಿ ಹೆಂಗಿದೆ ಗೊತ್ತಾ ಇಲ್ಲಿ
ದಾರಿ ತಪ್ಪಿ ಬಂದಿದ್ಕು ಸಾರ್ಥಕ ಆಯ್ತು.
ಇದೆ. ಇಲ್ಲಿ ನೋಡಿ, ಇಲ್ಲಿ ಸೇತುವೆ ನೋಡಿ ಇಲ್ಲಿ ಗೈಸ್, ನಿಜವಾಗ್ಲೂ ನಿಲ್ಸಿ ಇಲ್ಲಿ ನೋಡಿ, ಇಲ್ಲಿ ಯಾರೋ ಒಬ್ಬರು ಒಂದು ಗಾಡಿ ಮಾತ್ರ ಇದೆ. ಹ್ಯಾಂಡ್ ಲಾಕ್ ಮಾಡು,
ಇದು ಬೇರೆ ಏನು
ಮೇನ್ ಅದೇನೆ. ನೋಡಿ ಸಖತ್ತಾಗಿದೆ ಮಾತ್ರ. ನಾವು ಎಷ್ಟು ದಿನ ಯಾವ್ಯಾವ ಲೊಕೇಶನ್ ಹಾಕಿದ್ವಿ, ಸಿಕ್ಕಿರಲಿಲ್ಲ ನಮ್ಗೆ ಪ್ಲೇಸು. <laughs> ಬರಲೇನಾ?
ಆಗ್ತಲ್ಲ ನನ್ನ ಕೈಲಿ.
ಅವ್ನಿಗೆ ಹ್ಯಾಂಡ್ ಲಾಕ್ ಮಾಡೋಕೆ ಬರಲ್ಲ ಗೈಸ್, ನನ್ನ ಗಾಡಿ ನಾನೇ ಮಾಡ್ತೀನಿ ನೋಡಿ. ನನಗೆ ಮಾತ್ರ ಬರುತ್ತೆ ಹ್ಯಾಂಡ್ ಲಾಕ್ ಮಾಡೋದು, ನನ್ನ ಬೈಕ್ ಅಲ್ವಾ, ಅದಕ್ಕೆ ನನಗೆ ಬರುತ್ತೆ.
ನಿನ್ ಬೈಕಲ್ವಾ ಅದು? ಅದಕ್ಕೆ
ನೋಡಿ ಗಾಯ್ಸ್ ಹೆಂಗಿದೆ ಅಂತ. ಬೀಗ ಹುಷಾರು, ಬೀಗ ಕಳೆದ್ರೆ ಇಲ್ಲೇ ಇರ್ಬೇಕಾಗುತ್ತೆ ನಾವು. ಗುರು ನೋಡ್ಕೊಂಡು ಹೋಗು ಗುರು, ವೀಡಿಯೋ ಆಮೇಲೆ ಮಾಡುವಂತೆ ನೀನು.
ದಾರಿ ತಪ್ಪಿ ಬಂದಿದ್ಕು
ಯಾವ ಥರ ಇದೆ ಗೊತ್ತಾ ಗಾಯ್ಸ್, ಸೀರಿಯಸ್ಲಿ ಅಮೇಝಿಂಗ್ ಆಗಿದೆ. ನೋಡಿ ಇಲ್ಲಿ ಮೊಬೈಲ್ ನೋಡ್ಕೊಂಡು ನಾವು ಕೆಳಗೆ ಕಾಲಿಟ್ರೆ ಅಣ್ಣ ಬಾಂಡು ಹೋಯ್ತೀನಿ ನಾನು ಗುರು. ಒಂದು ಸೈಡ್ ಇದೆ ಬಟ್ ರಿಸ್ಕಿ, ಹುಷಾರಾಗಿ ಹೋಗ್ಬೇಕು.
ಕಾಪಾಡ ನನ್ನ.
ನೋಡಿ ಅವನಿಗೆ ಭಯ ಆಗುತ್ತೆ, ಬಾಯಿಗೆ ಬಂದಿತ್ತು ಅವನಿಗೆಲ್ಲ. ಬೆಸ್ಟು ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ ಪ್ರವೀಣ, ಸಾಕತ್ತಾಗಿದೆ ಗೈಸ್. ಹಾಂ ನಿಧಾನಕ್ಕೆ ಹೋಗ್ತೀನಿ. ನೋಡಿ ಇಲ್ಲಿ ಈ ಪ್ಲೇಸ್ ನೋಡಿ, ಇಲ್ಲಿ ಈ ಕಡೆ ನೋಡಿ ಮಸ್ತಾಗಿದೆ. ಒಳ್ಳೆ ಪ್ಲೇಸಿಗೆ ಬಂದಿದ್ದೀವಿ ಮಾತ್ರ. ಇದೇನಾದ್ರು ಕಬ್ಬಣ ಬಿದ್ದರೆ ನೀರಾಗಿ ಬಿದ್ದುಬಿಡ್ತೀವಿ. ಬಾರೋ ಬೇಡ. ಸೊ ಮುಂದೆ ಕಲ್ಗಾನ ಗೈಸ್, ಇಲ್ಲಿ ದೇವಸ್ಥಾನಕ್ಕೆಲ್ಲ ಬಂದು ಅಡುಗೆ ಎಲ್ಲ ಮಾಡ್ತಾರಂತೆ. ಸೊ ಈಗ ಅವ್ರು ಇನ್ಫಾರ್ಮೇಷನ್ ಕೊಟ್ಟರು. ಈಗ ಇಲ್ಲಿಂದ ಹೋದರೆ ದೇವಸ್ಥಾನ ಅಂತೆ. ಬಟ್ ಫ್ರೆಂಡ್ಸ್ ಎಲ್ಲ ಬರೋಕ್ಕೆ ಮಸ್ತ್ ಜಾಗ. ನಾನಂತೂ ನಮ್ಮ ನೆಕ್ಸ್ಟ್ ಟೈಮ್ ಇಬ್ಬರು ಬಂದಿದ್ವಿ, ನೆಕ್ಸ್ಟ್ ಟೈಮ್ ಗ್ಯಾಂಗ್ ಹಾಕೊಂಡು ಪಕ್ಕ ಬರ್ತೀನಿ. ಅದರಲ್ಲೂ ಭಾನುವಾರ ಮತ್ತು ಮಂಗಳವಾರ ಬಂದರೆ ಮಾತ್ರ ಜನ ಇರ್ತಾರಂತೆ ಇಲ್ಲಿ, ಬೇರೆ ಟೈಮಲ್ಲಿ ಜನ ಇರೋದಿಲ್ಲ.
ಮಂಗಳವಾರ
ಸೊ ಈ ಟೆಂಪಲ್ ಹೆಸರು ಬಂದ್ಬಿಟ್ಟು Kondada maramma ಅಂತ. ಕೊಂಡಮ್ಮ Kondada maramma ಅಂತ ಬಂದ್ಬಿಟ್ರೆ ಇಲ್ಲಿ ನಾವು ದೇವಸ್ಥಾನ ಸಿಗುತ್ತೆ. ಇಲ್ಲೇ ಪರ ಎಲ್ಲ ಮಾಡ್ತಾರಂತೆ. ಪರ ಮೀನ್ಸ್ ನಮ್ಮ ಸೈಡ್ ಏನಂತಾರೆ, ಏನೋ ಪರ ಅಂದರೆ
ಏನು ಅದು ಹರಕೆ ಹರಕೆ ತೀರ್ಸ್ಕೊಳ್ಳೋದು.
ದೇವ್ರದ್ದು ಹರಕೆ ಏನಾದರೂ ಇರ್ತಾವಲ್ಲ, ಚಿಕನ್ ಮಟನ್ ಈ ಥರ ಹೊರಗಡೆ ಬಂದು ಮಾಡ್ಕೊಂಡು ತಿಂತಾರಲ್ಲ, ಅದು ಆ ಟೈಮಲ್ಲಿ ನಾವು ಮಂಗಳವಾರ ಭಾನುವಾರ ಬಂದರೆ ಪಕ್ಕ ಜನ ಇರ್ತಾರೆ, ಆವಾಗಲೂ ಒಂಥರ ಚೆನ್ನಾಗಿರುತ್ತೆ. ಬಟ್ ನಾವು ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡೋಕೆ ಮಾತ್ರ ನಿಜವಾಗ್ಲೂ ಸಖತ್ತಾಗಿದೆ ಗುರು. ಮಸ್ತು ಅಂದರೆ ನಮಗೆ ಹತ್ರ ನಮ್ಗೆ ಹತ್ರ ಇದ್ದು ಈ ಪ್ಲೇಸ್ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಗಿದೆ, ಖುಷಿ ಆಯಿತು. ನೆಕ್ಸ್ಟು ಫ್ರೆಂಡ್ಸ್ ಕರ್ಕೊಂಡು ಬರ್ತೀವಿ ಅಷ್ಟೇ. ಗೈಸ್, ಇಲ್ಲಿ ನೋಡಿ ದೇವಸ್ಥಾನ ಇವಾಗ ನಮಗೆ ಸಿಕ್ತು. ಇದೇನು ಕಲ್ಲೆಲ್ಲ ಜೋಡಿಸಿದ್ದಾರೆ, ಸ್ಲಿಪ್ಪರೆಲ್ಲ ಬಿಟ್ಟು ಹೋಗ್ಬೇಕಾ ಇಲ್ಲಿ?
ಮಾರಮ್ಮ ಆಮೇಲೆ ನಿನ್ನ ತಿಂದಾಕ್ಬಿಡ್ತದೆ.
Kondada maramma ಇಲ್ಲಿ ನೋಡಿ ಮೆಟ್ಲುಗಳೆಲ್ಲ ಇದ್ದಾವೆ, ಸಾಕಾತಾಗೈತೆ ದೇವ್ರು ನೋಡಿ ಇಲ್ಲಿ ಕಲ್ಲೆಲ್ಲ ಜೋಡಿಸಿದ್ದಾರೆ. ಅವ್ರನ್ನ ಕೇಳ್ಬೇಕು. ಇವಾಗ ಇಲ್ಲೇ ಶೂನ ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಅಬ್ಬಾ ಬರಪ್ಪ. ನೋಡಿ ಇಲ್ಲಿ ಏನೋ ಅವರು ಹರಕೆ ಅನ್ಸುತ್ತೀವೆಲ್ಲನ, ಹರಕೆ ಕಟ್ಟಿ ಜೋಡಿಸಿದ್ದಾರೆ. ಇಲ್ಲಿ ಆಂಜನೇಯ. ಓ ನಾವು ಒಂದು ಸ್ವಲ್ಪ ಬಟ್ಟೆ ಇಟ್ಕೊಂಡ್ಬಿಡ್ತೀನಿ. ಎಷ್ಟು ಮೆಟ್ಲುಗಳಿದಾವೆ ನೋಡಿ ಇಲ್ಲಿ. ನಿಜವಾಗ್ಲೂ ಒಬ್ಬರೇ ಬಂದ್ರೂ ಮನಸ್ಸಿಗೆ ತುಂಬ ಖುಷಿ ಅಂತೂ ಪಕ್ಕ ಕೊಟ್ಟೇ ಕೊಡುತ್ತೆ ಗಾಯ್ಸ್, ಪಕ್ಕ ನಾನು ಗ್ಯಾರಂಟಿ ಕೊಡ್ತೀನಿ. ಮಸ್ಟ್ ವಿಸಿಟ್ ಪ್ಲೇಸ್ ಇದು. ಮಳೆಗಾಲದಲ್ಲಿ ಬರೋಕ್ಕೆ ನನಗೆ ರಜೆ ಆಯಿತು ಅಂತ ಬಂದೆ, ಬಟ್ ಒಳ್ಳೆ ಪ್ಲೇಸು, ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ದಂಗಾಯ್ತು. ಗೈಸ್, ದೇವಸ್ಥಾನ ಇದೆ Kondada maramma ಶ್ರೀ ತಾಯಿ. ನಾವು ತುಂಬ ದಿನಗಳಿಂದ ಪ್ಲಾನ್ ಹಾಕಿದ್ವಿ, ಬಟ್ ಈ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ. ಯಾವಾಗ ನಾವು ಬರೋಕ್ಕೆ ಅಮ್ಮ ಕರೆಸ್ಕೊತಾರೋ ಆ ಟೈಮಿಗೆ ನಾವು ಬಂದಿದ್ದೀವಿ. ಅಮ್ಮ ಕರೆಸ್ಕೊಳ್ಳೋವರೆಗೂ ನಾವು ವೆಯ್ಟ್ ಮಾಡಿದ್ವಿ. ಯಾವಾಗಲೂ ಪ್ಲಾನ್ ಮಾಡ್ಕೊಂಡಿದ್ವಿ, ಸಕ್ಸಸ್ ಆಗಿರಲಿಲ್ಲ. ಬಟ್ ಇವತ್ತು ಬೇರೆ ಕಡೆ ಪ್ಲಾನ್ ಹಾಕಿದ್ದು, ಬಂದಿದ್ದು ಇಲ್ಲಿಗೆ, ದೇವ್ರು ಕರೆಸ್ಕೊಂಡಿದ್ದಾರೆ ಅಷ್ಟೇ. ಏನಂತೀರಾ ಏನಂತೀರಾ ಪ್ರವೀಣ್?
ಹೌದು, ನಮ್ಮ ಕೈಯಲ್ಲಿ ಏನಿದೆ.
ಹೌದೌದು. ನೋಡಿ ಇಲ್ಲೆಲ್ಲ ಹರಕೆ ಕಟ್ಟಿ ಫುಲ್ ಬ್ಲಡ್ಡು ಸಖತ್ತಾಗಿದೆ. ಫುಲ್ಲು ಗ್ರೀನರಿ, ಪೀಸ್ಫುಲ್ಲಾಗಿ ಬಂದು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮಸ್ತಾಗಿರೋ ಜಾಗ. ಇಲ್ಲಿ ನೋಡಿ ಈ ಕಡೆ ಕಂಡ್ರೆ ನಮಗೆ ನೀರೆಲ್ಲ ಕಾಣ್ಬೋದು ಅನ್ಕೊಂತೀನಿ. ಮುಂದೆ ಹೋಗೋಣ ಬನ್ನಿ. ನಮಸ್ಕಾರ ದೇವರು, ನಾವು ಇವತ್ತಿದ್ದೀವಿ ಅಂತ ಹೇಳ್ಬೇಕಾಗುತ್ತೆ. ಕಾಲಿಗೆ ಸ್ಲಿಪ್ಪರ್ ಹಾಕೊಂಡ್ ಬರ್ಬೇಕಾಯ್ತು ಕಾಯ್ಸ್ ನಾವು, ಬಟ್ ದೇವಸ್ಥಾನ ಅಂತ ಬಂದ್ವಲ್ಲ ಹಾಕೊಂಬರಲ್ಲ. ಇಲ್ಲೆಲ್ಲ ಗಿಡ, ನೇಚರು. ಮಳೆ ಬಂದಿಲ್ಲ ಇಲ್ಲಿ ಇವತ್ತು, ಬಂದಿದ್ರೆ ನಾವು ಬರೋಕ್ಕಾಗ್ತಿಲ್ಲ ಅನ್ಸುತ್ತೆ. ಈ ಕಡೆ ಎಲ್ಲ ಫುಲ್ ಬೆಟ್ಟ, ಇಲ್ಲೇನಿಲ್ಲ. ಬಟ್ ಬೆಟ್ಟ ನೋಡ್ಕೊಂಡು ವಾಪಸ್ ಹೋಗ್ಬೇಕು. ಅಲ್ಲಿ ನೋಡಿ ಯಾವುದೋ ಹೂವು ಹೂವು ಇದ್ದಾವೆ, ಯಾವುದೋ ಹೂವಿನ ಗಿಡ ಥರ ಎಲ್ಲ ಇದೆ. ಒಟ್ಟಿನ ನೀವು ಎತ್ ಕಡೆ ನೋಡಿದ್ರು ಫುಲ್ ನೇಚರೇ. ಎಲ್ಲೋದ್ರೂ ನಿಮಗೆ ಮನ್ಸಿಗಂತೂ ತೃಪ್ತಿ ಒಂದು ಪಕ್ಕ ಸಿಕ್ಕೇ ಸಿಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆಲ್ಲ ಇಲ್ಲೆಲ್ಲ ಮಂಗಳವಾರ ಗುರುವಾರ ಎಲ್ಲ ಮಾಡ್ಕೊಂಡಿದ್ದಾರೆ ನೋಡಿ. ಈ ಕಡೆ ಇಲ್ಲಿಗೆ ನಾವು ಕೆಳಗೆ ಬಂದ್ವಿ, ಈಗ ಆಗಲೇ ತೋರಿಸಿದ್ದು ನಿಮಗೆ ಮೇಲ್ಗಡೆ, ಅಲ್ಲಿ ಇಲ್ಲಿ ಕೆಳಗಡೆ ಫುಲ್ ಎಲ್ಲ ನೀರು ಹರಿತದವೆ. ಸ್ವಿಮ್ಮಿಂಗ್ ಮಾಡ್ಕೊಳ್ಳೋರಿಗೆ ಚೆನ್ನಾಗಿದೆ, ಒಟ್ಟು ನೀರಾಗ ಆಟ ಆಡೋರಿಗೆ ಚೆನ್ನಾಗಿದೆಯಪ್ಪ ಪ್ಲೇಸ್ ಮಾತ್ರ. ನೀರು ಹರ್ಕೊಂಡು ಅಲ್ಗಾನ ಹೋಗುತ್ತೆ, ತಣ್ಣಗಿದೆ ಗುರು ನೀರು. ನೋಡು ಗುರು ಹೆಂಗಿದೆ. ಬಾ ಗುರು ಈ ಥರ ಪ್ಲೇಸ್ಗೆ. ಮನೆ ಕೂತ್ಕೊಂಡು ಏನು ಮಾಡ್ತೀಯಾ? ಮನೆಗೆ ಕೂತ್ಕೊಂಡು ಏನು ಮಾಡ್ತೀಯಾ? ಬಂದು ಈ ಥರ ಪ್ಲೇಸ್ ನೋಡು ಬಾ ಗುರು, ಎಂಜಾಯ್ ಮಾಡು ಲೈಫ್ನ. ನೋಡ್ಕೊಂಡು ಬರ್ಬೇಕು ಗಾಯ್ಸ್ ಇಲ್ಲಿ ನೋಡಿ, ಮಸ್ತಾಗಿದೆ. ಈ ಥರ ಪ್ಲೇಸ್ಗೆ ಯಾವ್ದಾನ ಹೋಗಿದ್ದೀರಾ ನೀವು? ನೋಡಿ ಯಾವ ಜೋಗ್ ಫಾಲ್ಸ್ ಎಲ್ಲ ಇಲ್ಲೇ ಇದೆಯಲ್ಲ ಗುರು. ಹಾಂ, ನಿಯರಾಗೆ ಎಷ್ಟು ಜೋಗ್ ಫಾಲ್ಸ್ ನೋಡಿ ಹೆಂಗಿದೆ ಪ್ಲೇಸ್ ಅಂತ ಅಂದ್ಬಿಟ್ಟು. ನಮ್ಮ ಹುಡುಗ ಫುಲ್ ಎಂಜಾಯ್ ಮಾಡ್ತಾನೆ. ಗಾಯ್ಸ್, ನಾನು ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ, ಯಾಕಂದ್ರೆ ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ guys. Must love, thank you, love you, bye bye, take care.